Hi, hello friends, welcome back to our YouTube channel wearefarmers1. ಏನಿಗೆ ಜಸ್ಟ್ ಒಂದು 2 ತಾಸಿನಿಂದ ಎಡೆದು ಹೊಡೆದು ಸಿಡಿ ಹೊಡೆದು ಮಳೆ ಬಂತಂತ ಬಿಟ್ಟು ಬಂದ್ವಿ. ಬಟ್ ಬಂದು ಒಂದು 10 ನಿಮಿಷ ಬಿಟ್ಟು ಮಳೆ ಚಾಲು ಆದದ್ದು. ಬರೋಬ್ಬರಿ ಒಂದು ತಾಸು ಮಳೆ ಬಂತು. ಎಷ್ಟೊತ್ತನ ಕೂಡಿ ಫುಲ್ ಎಲ್ಲ ಹಸಿ ಆಗಿಬಿಟ್ಟ ಹೊಲಗಳು. ಬರ್ರಿ ಈಗ ಮಳೆ ಒಂದು ತಾಸು ಬಂತಲ್ಲ, ಹೊಲ್ದಾಗ ನೀರು ಅದು ಹೆಂಗೆ ನಿಂತಾವಂತ ತೋರಿಸ್ತೀನಿ, ನೋಡಕತ್ರಿ. ಇಲ್ಲೆಲ್ಲ ಕಾಣ್ತಾವಲ್ಲ ನೀರು, ಇಲ್ಲಿ ಇಲ್ಲಿ ಮತ್ತು ಇಲ್ಲಿ ಫುಲ್ಲು ನೀರು ನಿಂತು ಬಿಟ್ಟ ಬೆಂಚಿಗೆಲ್ಲ ತೆಗ್ಗಿದ್ದಲ್ಲಿ. ಬರೀ ತೋರಿಸ್ತೀನಿ, ನಮ್ಮ ಹೊಲ್ದಾಗೇನು ನಿಂತಿರ್ತಾವೆ ಅಲ್ಲಿನ. ಆ ಸೈಡ್ ಅದು ನಮ್ಮಲ್ಲ, ಆ ಕಡೆನು ಹೋಗೋದಿಲ್ಲ. ಇಲ್ಲಿ ಹೆಂಗೆ ನಿಂತಾವಂತ ತೋರಿಸ್ತೀನಿ, ನೋಡಕತ್ರಿ ಬರ್ರಿ. ಇಲ್ಲಿ ನೋಡ್ರಿ, ಏನೇ ನಡ್ಕೊಂತ ಬಂದ ಹೆಜ್ಜೆಗಳು ಫುಲ್ ಹಸಿ ಆಗಿಬಿಟ್ಟದ. ಕೆಳಗಿಟ್ರೆ ಎಲ್ಲ ರ್ಯಾಡ್ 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 ಅಂತ ಕಾಲಿಗೆ ಎತ್ತಕತ್ತದ. ಇದು ಮೊನ್ನೆ ಬಿತ್ತೀರ, ಒಂದು 2-3 ದಿನ ಆಯ್ತು ಬಿತ್ತಿಗೆಸಿ, ಫುಲ್ ಹಸಿ ಆಗಿಬಿಟ್ಟದ. ಕಾಲೆಲ್ಲ ಇಳ್ದೇಸಿ ರಾಡಿ ಹಾಕತ್ತವ. ಇಲ್ಲಿ ನೋಡ್ರಿ ಹೆಂಗೆ ನಿಂತಾವ ನೀರು ಫುಲ್. ಈ ಸೈಡ್ಲೇದಿ, ಈ ಸೈಡ್ಲೇ ನಮ್ಮ ಹೊಲ್ದಾಗಲೇ ಇದು ಬಂದವ, ಮತ್ತು ಈ ಸೈಡ್ಲೇದಿ ನಮ್ಮ ದೊಡ್ಡಪುರ ಹೊಲ್ದಾಗಲೇ ಇದು ಬಂದು ಇಲ್ಲಿ ನಿಂತಾವ. ಇಲ್ಲಿ ನಿಂತ ನೀರು ಮತ್ತು ಇಲ್ಲಿ ಮುಂದೆ ಕಾಣ್ತಲ್ಲ, ಇದನ್ನು ಮ್ಯಾಗ ನಮ್ಮ ಹೊಲ ಅದ ಅಲ್ಲಿ ಅಲ್ಲೇದಿ ನೀರು ಬಂದು ಏಸಿ ಮತ್ತು ಈ ಸೈಡ್ ನಮ್ಮ ದೊಡ್ಡಪುರ ಹೊಲ್ದ, ಈ ಸೈಡ್ಲೇ ನಮ್ಮ ದೊಡ್ಡಪುರ ಹೊಲ್ದ ನೀರು ಎಲ್ಲ ಬಂದು ಏಸಿ ಇಲ್ಲಿ ಕಲೆಕ್ಟ್ ಆಗ್ಯಾವ ನೋಡ್ರಿ. ಫುಲ್ ಮಿನಿಮಮ್ ಅರ್ಧ ಎಕರೆ ಹೊಲ ಫುಲ್ ನೀರು ತುಂಬ್ಯಾವ. ಇಲ್ಲಿ ತುಂಬ್ಯಾವ, ಸ್ವಲ್ಪ ತುಂಬ್ಯಾವ, ಇಲ್ಲಿ ಜಗ್ಗ್ಯಾವ. ಇದು ನೋಡ್ರಿ ಮಳೆ ಮಾಡಿದ ಅವಾಂತರ. ಯವ್ವ, ಕಾಲೆಲ್ಲ ಕೆಳಗಿಡಕತ್ತ ನೋಡ್ರಿ. ಇಲ್ಲಿ ನೀರು ಇಲ್ಲಿ ಹೊಂಟವ, ಮತ್ತು ಈ ಹೊಲ್ದ ನೀರುಗಳು ಇಲ್ಲಿ ಹೊಂಟವ, ಅಲ್ಲಿ ಹೊಂಟವ. ಮತ್ತು ಅಲ್ಲಿ ಪೂರ ಕೌಲಿ ಮಡಗಿಸಿ ಈ ಸೈಡ್ ಬಿಡಕತ್ತಾರ ನೀರು. ಇಲ್ಲಿ ಹೊಂಟವ ನೋಡ್ರಿ ಸೀದಾ. ಇವೆಲ್ಲ ಹೋಗಿಸಿ ಮತ್ತು ಮುಂದೆ ಎಲ್ಲಿ ಸೇರ್ತಾವಂತ ತೋರಿಸ್ತೀನಿ. ಹಿಂಗೆಲ್ಲ ಹೊಂಟವಲ್ರಿ, ಹಿಂಗೆಲ್ಲ ಹೋಗಿ ಅಲ್ಲಿ ಮುಂದೆ ಹೋತಾವ, ಅಲ್ಲಿ ನೀವು ತೋರಿಸ್ತೀನಿ, ನೋಡಕತ್ರಿ ಬರ್ರಿ ಈಗ. ನೋಡ್ರಿ ಇದು ಇವೆಲ್ಲ ಭಾಳ ವರ್ಷ ಆಯ್ತು ಈ ಥರ ಮಳೆ ಬಂದು ನಮ್ಮಲ್ಲಿ. ನಾ ಸುಮಾರು ಒಂದು 7-8 ವರ್ಷ ಆಯಿತು. ಇದೆಲ್ಲ ಮ್ಯಾಗಿನ ಎಲ್ಲ ಹಳದ ನೀರು ಒತ್ತಟ್ಟು ಹೋಗಲಂತ ಈ ಥರ ಕೌಲಿ ಮಾಡಿದ್ರು ಮೊದಲೇ ಹೊಲ್ದ ಬಗಲಾಗ. ಇಷ್ಟು ವರ್ಷ ಆದಾಗ ಇದೇ ಫಸ್ಟ್ ಇಷ್ಟು ತುಂಬಿ ಹೊಂಟದ್ದು ನೀರದು. ಮತ್ತು ಇದು ತುಂಬಿಗೆಸಿ ಈ ಸೈಡ್ ಹೊಂಟವ ನೋಡ್ರಿ ಈಗ. ಈ ಕಡೆ ಮತ್ತೆ ಹೊಲ್ದಕ್ಕೆ ಹೊಂಟವ. ಬರ್ರಿ ತೋರಿಸ್ತೀನಿ ಮತ್ತೆ ಹೊಲ್ದಾಗ ಹೆಂಗೆ ನಿಂತಾವ ಅಂತ.
ಈಗ ನೋಡ್ರಿ, ಇವು ನಮ್ಮ ಹೊಲ್ದನು, ನಮ್ಮ ದೊಡ್ಡಪ್ಪರ ಹೊಲ್ದನು ಎಲ್ಲ ನೀರು ಅಲ್ಲೇ ದಿಡ್ಕೊಂಡು ಹಿಂಗೆ ಬಂದು ಇಲ್ಲಿ ತುಂಬ್ಕೊಂಡ್ ಗೇಸಿ ಇಲ್ಲಿ ಹೊಂಟಾವ. ಮತ್ತು ಇಲ್ಲಿ ಬರ್ತಾವಲ್ಲ ನೀರು, ಇವು ಕೌಲಿಗೆ ಬರೋವನು, ನಮ್ಮ ಹೊಲ್ದನು, ನಮ್ಮ ದೊಡ್ಡಪ್ಪನ ಹೊಲ್ದನು. ಈ ಸೈಡು ಇಲ್ಲಿ ಗಡ್ಡೆ ಅದ ನಡಬರ್ಕ. ಇಲ್ಲಿ ಮಳೆ ಬಂದ ನೀರು ಈ ಸೈಡ್ ಬರ್ತಾವೆ, ಮತ್ತು ಇಲ್ಲಿ ಈ ಸೈಡ್ ಬಂದು ಹಿಂಗೆ ಹಿಂಗೆ ಬರ್ತಾವ. ಇಲ್ಲಿ ಬಿದ್ದ ನೀರು ಈ ಸೈಡ್ ಬಂದು ತುಂಬಿ ಹೊಂಟದ. ಇದೆಲ್ಲ ಫುಲ್ಲು ತುಂಬಿ ಹೊಂಟು ಗೇಸಿ. ಮತ್ತು ಇದೇ ಕೌಲೆ ನೀರು ಈ ಸೈಡ್ ಬಿಡಕತ್ತಾರೆ. ಇಲ್ಲಿ ಹೊಂಟವಲ್ಲ ನೀರು, ಇವು ಸೀದಾ ಹೋಗಿ ಇಲ್ಲಿ ಒಂದು ಬಾವಿ ಅದ, ಬಾವಿಗೆ ನೀರು ತುಂಬ್ಸಕತ್ತಾರೆ. ಬೇಕಾತ ಮುಂದಂತ ಈಗ ಸ್ಟೋರ್ ಮಾಡ್ಕತ್ತಾರೆ ನೀರು. ಮತ್ತು ಇನ್ನು ಮಾಡೋದು ಕಾಣ್ತದ. ಈ ಸೈಡ್ ಫುಲ್ ಅದ ನೋಡ್ರಿ, ಇನ್ನು ಬಂದರು ಬರ್ಬೋದು. ಈ ಸದ್ಯಕ್ಕಂತ್ರಿ ಫುಲ್ಲು ಮಳೆ ಭಾಳ ಆಗಿಬಿಟ್ಟದ.